So acidity ಬಗ್ಗೆ ಈ ಥರ ಸಡನ್ಲಿ ಏನೋ ಒಂದು ಹೊಸದು ಟ್ರೀಟ್ಮೆಂಟು ಆ ಥರ ಏನು ಬಂದಿಲ್ಲ ಸದ್ಯಕ್ಕೆ. ಸೊ ಆ್ಯಸಿಡಿಟಿಗೆ ಟ್ರೀಟ್ ಮಾಡೋದಕ್ಕೆ ಹಲವಾರು ವರ್ಷಗಳ ಹಿಂದೆ ರ್ಯಾಂಟ್ಯಾಕ್ ಅಂತ ಒಂದು ಟ್ಯಾಬ್ಲೆಟ್ ಬರ್ತಾಯಿತ್ತು. ಅದೇ ಸ್ವಲ್ಪ ಚೇಂಜ್ ಆಗಿ ಪ್ಯಾಂಟೋಪ್ರಜಾಲ್ ಅಂತ ಆಯಿತು. ಸೊ these are ಇವು ಎರಡು ಮೇನ್ ಟ್ಯಾಬ್ಲೆಟ್ಸು, ಹಳೆ ಟ್ಯಾಬ್ಲೆಟ್ಸು. ಬಟ್ ಅದೇ ಮಾಲಿಕ್ಯೂಲ್ ಸ್ವಲ್ಪ ಚೇಂಜ್ ಆಗಿ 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 ಹಲವಾರು ಮೆಡಿಸಿನ್ಸು ಈ ಥರ ಕ್ರಿಯೇಟ್ ಆಗಿದೆ. ಬಟ್ ಅದು ಮೋಡ್ ಆಫ್ ಆ್ಯಕ್ಷನ್ ಆಯಿತು ಅಥವಾ ಅದು ಯಾವ ಥರ ನಿಮ್ಮ ಹೊಟ್ಟೆಯಲ್ಲಿ ಕೆಲಸ ಮಾಡ್ತಾಯಿದೆ ಅದು ಸೇಮೇ ಇರ್ತದೆ, more or less same. But ಹೊಸ ಮಾಲಿಕ್ಯೂಲ್ಸ್ ಅವರು ಸ್ವಲ್ಪ ಇದನ್ನು ಮಾಲಿಕ್ಯುಲರ್ ಲೆವೆಲಲ್ಲಿ ಚೇಂಜ್ ಮಾಡಿಬಿಟ್ಟು ಹೊಸ ಟ್ಯಾಬ್ಲೆಟ್ಸ್ ಅಂದರೆ ಹೊಸ ಪ್ಯಾಂಟೋಪ್ರಜಾಲಿಂದ, ರ್ಯಾಬೆಪ್ರಜಾಲಿಂದ, ಒಮೆಪ್ರಜಾಲ್ ಈ ಥರ ಡ್ರಗ್ಸ್ ಬಂದಿದೆ. But they are all related to each other, ಒಂಥರ ಅಣ್ಣ ತಮ್ಮನ ಥರ. ಬಟ್ ಏನಂದರೆ ಸ್ವಲ್ಪ ಮೈನರ್ ವೇರಿಯೇಷನ್ ಇರ್ತದೆ. ಬಟ್ ಸಡನ್ಲಿ ಏನೋ ಒಂದು ನೀವು ಈಗ ನ್ಯೂ ಇನ್ವೆನ್ಷನ್ ಆಗಿದೆ ಆ್ಯಸಿಡಿಟಿ ಟ್ರೀಟ್ ಮಾಡೋಕ್ಕೆ ಅಂದರೆ ಆ ಥರ ಇಲ್ಲ.
ಬೇರೆ ಕಂಟ್ರೀಸಲ್ಲಿ ಆಗಿ ಇಲ್ಲಿಗೆ ಬರುವಂಥದ್ದು ಅದಾದರೂ
ಬೇರೆ ಕಂಟ್ರೀಸಲ್ಲೂ ಇಲ್ಲ. ಈಗ ಸದ್ಯಕ್ಕೆ ಆ್ಯಸಿಡಿಟಿ ಟ್ರೀಟ್ ಮಾಡೋಕ್ಕೆ ನಿಮ್ದು ಏನೋ ಒಂದು ಸ್ಪೆಷಲ್ ಸರ್ಜರಿ ಬಂದಿದೆ ಅಂತ ತಿಳ್ಕೊಳ್ಳಿ ಅಥವಾ ಮೆಡಿಸಿನ್ ಬಂದಿದೆ ಅಂತ ತಿಳ್ಕೊಳ್ಳಿ. ಈಗ ಸದ್ಯಕ್ಕೆ ಯಾವುದು ಎಕ್ಸಿಸ್ಟಿಂಗ್ ಇದೆ, ಇದೇ ಮಾಲಿಕ್ಯೂಲ್ಸು ಸ್ವಲ್ಪ ಹೆಚ್ಚು ಕಮ್ಮಿ ಚೇಂಜ್ ಆಗಿ ಬರ್ತಾ ಇರ್ತದೆ ಮಾರ್ಕೆಟಲ್ಲಿ.
ಅದೇ.
ಬಟ್ ಆ್ಯಸಿಡಿಟಿ ಟ್ರೀಟ್ ಮಾಡೋದು ಮತ್ತು ನೀವು life style <laughs> that is the best. So ಅದಕ್ಕೆ ಇನ್ನೊಂದು ಏನು ಅಡ್ವಾನ್ಸ್ಡ್ ಅಂತ ಬರಲ್ಲ. ಸಿಮಿಲರ್ಲಿ ಪ್ಯಾನ್ಕ್ರಿಯಾಸ್ ಹಾಳಾಗೋದು ಮೋಸ್ಟ್ ಆಫ್ the times ಆಲ್ಕೋಹಾಲ್ದಿಂದ. So ನೀವು ಆಲ್ಕೋಹಾಲ್ ಬಿಟ್ಟರೆ ಪ್ಯಾನ್ಕ್ರಿಯಾಸ್ ಸರಿ ಹೋಗ್ತದೆ. ಪ್ಯಾನ್ಕ್ರಿಯಾಟೈಟಿಸ್ ಆತಂದರೆ ಮತ್ತೆ ಏನು ಮ್ಯಾಜಿಕ್ ಡ್ರಗ್ ಅಂತಿಲ್ಲ, ಇದನ್ನು ತೊಗೊಂಡ್ಬಿಟ್ರೆ ಮತ್ತೆ ಪ್ಯಾನ್ಕ್ರಿಯಾಸ್ ರಿವರ್ಸ್ ಆಗ್ತದೆ ಅಂತ. ಅದು ಆಗಿದ್ದು ಆಗೋದಿತ್ತು. ಈಗ ನೀವು ಆಲ್ಕೋಹಾಲ್ ಬಿಟ್ಟರೆ ಪ್ಯಾನ್ಕ್ರಿಯಾಸ್ ಮತ್ತೆ ಫಂಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ.
ಇದಕ್ಕೆ ಇನ್ನೊಂದು ಪ್ರಶ್ನೆ, ಇದಕ್ಕೆ ಇತ್ತೀಚಿನ ಸ್ಟಡಿ ಯಾವ್ದಾದ್ರು ನಿಮ್ಮ ಗಮನಕ್ಕೆ ಬಂದಿದ್ದು, ಅಂಕಿಅಂಶಗಳು ಅದೇನಾದ್ರು ಗಮನಕ್ಕೆ ಬಂದಿದೆ, ಏಜ್ ಗ್ರೂಪು ಅಥವಾ ರೀಸೆಂಟ್ ಸ್ಟಡಿ ಯಾವ್ದಾದ್ರು ಮಾಹಿತಿ ಯಾವ್ದಾದ್ರು?
ಸ್ಟಡಿ ಎದ್ರ ಮೇಲೆ ಸರ್?
ಗ್ಯಾಸ್ಟ್ರಿಕ್ ಸೇಮ್.
ಇಲ್ಲ, ಆ ಥರ ಗ್ಯಾಸ್ಟ್ರಿಕ್ ಅಂತ ರೀಸೆಂಟಾಗಿ ಸ್ಟಡಿ ಅಂತ ಏನು ಆ ಥರ ಇಲ್ಲ. ಬಟ್ ನೀವು ಯಾವ ಯಾವ ಏಜ್ ಗ್ರೂಪಲ್ಲಿ ಜಾಸ್ತಿ ಆಗ್ತದೆ ಅಂತಂದರೆ, ಈಗ ಆ್ಯಸ್ ಅ ಡಾಕ್ಟರ್ ನನಗೆ ಈಗ ವರ್ಕಿಂಗ್ ಪ್ರೊಫೆಷನ್ಸ್ ಅಂದರೆ 20, 22 ಈ ಏಜ್ದಿಂದ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ಸ್ಟ್ರೆಸ್ ಇರ್ತದೆ, ಜಾಬ್ ಇರ್ತದೆ, ಓಡಾಟ ಇರ್ತದೆ, ನಿದ್ದೆ ಸರಿ ಮಾಡ್ತಾ ಇರಲ್ಲ, ತಿಂತಾ ಇರಲ್ಲ. ಮೇನ್ ಥಿಂಗ್ ಅಂದರೆ time to time breakfast, lunch, dinner ಆಗ್ತಾ ಇರಲ್ಲ. ಸೊ ಅಂಥ ಪೇಷಂಟ್ಸಿಗೆ ಕಾಮನ್ಲಿ ಆ್ಯಸಿಡಿಟಿ ಸ್ಟಾರ್ಟ್ ಆಗ್ತದೆ 20, 22 ಏಜ್ ಗ್ರೂಪಲ್ಲಿ. ಕೆಲವೊಬ್ಬರಲ್ಲಿ ಟೀನೇಜರಲ್ಲೂ ಸ್ಟಾರ್ಟ್ ಆಗ್ತದೆ, ಕೆಲವೊಬ್ಬರಲ್ಲಿ ಇನ್ನೂ ಚಿಕ್ಕ ವಯಸ್ಸಲ್ಲೂ ಕೂಡ ಸ್ಟಾರ್ಟ್ ಆಗ್ತದೆ. But they are rare cases. Generally ಆ ಥರ ಆಗಲ್ಲ. ಜನರಲಿ ನೀವು ವರ್ಕಿಂಗ್ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಅದು ಸ್ಟ್ರೆಸ್ ಬಂದ ತಕ್ಷಣ ನಿಮಗೆ ಅಲ್ಸರ್ ಸ್ಟಾರ್ಟ್ ಆಗ್ತದೆ, ಆ್ಯಸಿಡಿಟಿ ಸ್ಟಾರ್ಟ್ ಆಗ್ತದೆ. ಅದೇ ಆ್ಯಸ್ ಅ ಡಾಕ್ಟರ್. ಬಟ್ ನಮಗೇನು ಇಂಪಾರ್ಟೆಂಟ್ ಅಂದರೆ ವಾರ್ನಿಂಗ್ ಸೈನ್, ಅಂದರೆ ಪೈಲ್ಸ್ದು ಹೇಳಿದೆ ನಿಮಗೆ, ಅದೇ ಥರ ಆ್ಯಸಿಡಿಟಿದು ವಾರ್ನಿಂಗ್ ಸೈನ್ ಇರ್ತದೆ. ವಾರ್ನಿಂಗ್ ಸೈನ್ ಏನಂದರೆ, ಅಗೇನ್ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನಗೆ ಆ್ಯಸಿಡಿಟಿ ಇದೆ ಅಂತಂದು ಫಾರ್ಮಸಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಳಕ್ಕೆ ಹೋಗಬೇಡಿ. ಡಾಕ್ಟ್ರ್ ಕಡೆ ಹೋಗಿ, ಅವ್ರು ನಿಮಗೆ ಟ್ಯಾಬ್ಲೆಟ್ ಹೇಳ್ತಾರೆ ಅಥವಾ ಎಂಡೋಸ್ಕೋಪಿ ಮಾಡಬೇಕು ಅನ್ನೋದು ಹೇಳ್ತಾರೆ. ಇದು ಯಾಕೆ ಈ ಥರ ಆಗ್ತದೆ ಅಂದರೆ, ಕೆಲವೊಬ್ಬರು 40+ ಏಜ್ ಗ್ರೂಪಲ್ಲಿ ಆ್ಯಸಿಡಿಟಿ 40 ಇಯರ್ಸ್ ತನಕ ಅವನಿಗೆ ಆ್ಯಸಿಡಿಟಿ ಆಗಿರಲಿಲ್ಲ, ಬಟ್ 40 ಆದಮೇಲೆ ಅವನಿಗೆ ಆ್ಯಸಿಡಿಟಿ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊಳ್ಳಿ. ಬಟ್ ಅವನು ಫಾರ್ಮಸಿಗೆ ಹೋಗಿ ಗುಳಿಗೆ ನುಂಗಕ್ಕೆ ಸ್ಟಾರ್ಟ್ ಮಾಡಿದ ಅಂತ ತಿಳ್ಕೊಳ್ಳಿ. 5 ಇಯರ್ಸ್ ದಾಟಾದ ನಂತರ ಆ್ಯಸಿಡಿಟಿ ಕಮ್ಮಿ ಆಗ್ತಾಯಿಲ್ಲ ಅಂತ ಡಾಕ್ಟರ್ ಕಡೆ ಹೋದರೆ ಅವರು ಎಂಡೋಸ್ಕೋಪ್ ಮಾಡಿ ಕ್ಯಾನ್ಸರ್ ಇದೆ ಅಂತ ಹೇಳ್ತಾರೆ. ಇದಾಗ್ತದೆ. ಸೊ ಅವನು 5 ಇಯರ್ಸ್ ವೇಸ್ಟ್ ಮಾಡಿಬಿಟ್ಟಿರ್ತಾನೆ, ಆ್ಯಸಿಡಿಟಿ ಟ್ರೀಟ್ಮೆಂಟ್ ತೊಗೊತಾ ಇರ್ತಾನೆ. ಸೊ ನನ್ನ ಅಭಿಪ್ರಾಯದಲ್ಲಿ ಯಂಗರ್ ಏಜ್ ಗ್ರೂಪಲ್ಲಿ still okay, 20, 30 years, 35 years acidity ಇದೆ ಓಕೆ. ಬಟ್ ಆದರೂ ನೀವು ಡಾಕ್ಟ್ರಿಗೆ ಭೇಟಿ ಆಗೋದು ಇಂಪಾರ್ಟೆಂಟು. ಬಟ್ ಸ್ವಲ್ಪ ವಯಸ್ಸಾದ ನಂತರ ನಿಮಗೆ ಆ್ಯಸಿಡಿಟಿ ಥರ ಫೀಲಿಂಗ್ ಬರ್ತಾ ಇದೆ ಅಂತಂದರೆ ಬೆಸ್ಟ್ ನೀವು ಹೋಗಿ ಡಾಕ್ಟ್ರಿಗೆ ತೋರಿಸ್ಬೇಕಾಗ್ತದೆ. ಕೆಲವೊಂದು ಸತಿ ಇದರಲ್ಲಿ ಕ್ಯಾನ್ಸರ್ ಇರ್ತದೆ ಆ್ಯಂಡ್ ನೀವು ಆ್ಯಸಿಡಿಟಿ ಅಂತ ಟೈಮ್ ವೇಸ್ಟ್ ಮಾಡಿ ಅದು ನಿಮಗೆ ಅದು ತಿಂದಾಕೋಗ್ಬಿಡ್ತದೆ. ಸೊ ಆ ಒಂದು ನೀವು ನೆನಪಿಟ್ಕೋಬೇಕಾಗ್ತದೆ. ಸೆಲ್ಫ್ ಮೆಡಿಕೇಷನ್, ನಾನೇನು ಹೇಳ್ತಾ ಇರೋದಂದರೆ self medication is the worst thing. ಅದನ್ನು ಎಂದೂ ಮಾಡೋಕ್ಕೆ ಹೋಗ್ಬಾರ್ದು. ನಿಮಗೆ ತಿಳಿತಾ ಇಲ್ಲ ಅಂದರೆ ಬೆಸ್ಟ್ ಡಾಕ್ಟ್ರ್ ಕಡೆ ಹೋಗ್ಬೇಕಾಗ್ತದೆ.